ಇವತ್ತು ಬಹಳ ಪ್ರಮುಖವಾಗಿ ಪೊಲೀಸ್ನವ್ರದ್ದು ಟ್ರಾಫಿಕ್ ಇರ್ಬೋದು, ರೆಗ್ಯುಲರ್ ಪೊಲೀಸ್ ಇರ್ಬೋದು, ಟೋಪಿ ಬದಲಾವಣೆ ಯಾಕೆ ಬದಲಾವಣೆ ಕೇಳ್ತಾ ಇದ್ದಾರೆ ಅಂದರೆ, ಈ ಟೋಪಿ ನೋಡಿ ನಿಮ್ಗೆ ಹೇಳ್ತೀನಿ, ನಾನೇ ಟೋಪಿ ಮೇಲೆ ಟೋಪಿ ಹಾಕೊಂಡಿದ್ದೀನಿ. ಈಗ ನನಗೆ ಒಂದು ರೀತಿ ತಲೆ ಬಿಗಿಯಾಗ್ತಾ ಇದೆ. ಇವತ್ತು ಹಠಕ್ಕೆ ತೆಗೆಯಂಗಿಲ್ಲ, ಬಿಗಿಯಾಗ್ತಾ ಇದೆ ತಲೆ, ಏನೋ ಒಂಥರ ಹಿಡ್ಕೊಂಡಂಗೆ, ಏನೋ ಒಂಥರ ಹಗ್ಗ ಕಟ್ದಂಗೆ ತಲೆಗೆ. ಆದರೆ ಪ್ರತಿದಿನ ಬೆಳಗ್ಗೆ ಎದ್ರೆ ಪೊಲೀಸ್ನವರು ಈ ಒಂದು ಟೋಪಿ ಹಾಕೊಂಡು ಬಂದರೆ ಮೆದುಳು ಹಾಳಾಗುತ್ತೆ, ಕಿವಿ ಹೋಗುತ್ತೆ. ಬಹಳ ಅತ್ಯಂತ ಗಂಭೀರವಾಗಿ ಪೊಲೀಸ್ನವರು ಬದುಕೋದಕ್ಕೆ, ಆರೋಗ್ಯವಾಗಿ ಇರೋದಕ್ಕೆ ನಿಮ್ಮ ಅಂತಸ್ತು ನೋಡೋಕೆ ಹೋಗಬೇಡಿ. I P ಎಸ್ನವರು ನಮಗಿರೋ ಟೋಪಿ ಅವ್ರಿಗೆ ಯಾಕೆ ಅಂತ ತಾರತಮ್ಯ ಮಾಡಬೇಡಿ. ನಿಮಗಿಂತಲೂ ಕೆಲಸ ಮಾಡ್ತಕ್ಕಂಥವ್ರು ಅವರು. ಆ ದೃಷ್ಟಿಯಿಂದ ನಾನು ಇದನ್ನ ಸರ್ಕಾರಕ್ಕೆ ಕೇಳ್ತೀನಿ, ಸಿದ್ದರಾಮಯ್ಯನವರೇ, ನೀವು ತಗೊಳ್ಳಿ ನೇರವಾಗಿ, ಯಾವುದು ನೀವು ಇದ್ರ ಬಗ್ಗೆ ಚಿಂತನೆ ಇಲ್ಲ. ಸುಮ್ಮನೆ ಗ್ಯಾರಂಟಿ ಗ್ಯಾರಂಟಿ ಅಂದರೆ ಪೊಲೀಸ್ನವ್ರ ಗತಿ ಏನಾಗಬೇಕು? ಅವರು ಬದುಕಬೇಕಲ್ಲ. ಈ ಟೋಪಿ ಬದಲಾವಣೆ ಮಾಡಲೇಬೇಕು, ಕೂಡಲೇ ಮಾಡಬೇಕು. ಮಾಡಲಿಲ್ಲ ಇಡೀ ರಾಜ್ಯಾದ್ಯಂತ ಹೋರಾಟ ಅನಿವಾರ್ಯ. ಇದ್ರ ಜೊತೆಗೆ ಪೊಲೀಸ್ನವ್ರನ್ನ ನೀವು ಹದಿನೈದು ವರ್ಷಕ್ಕೊಂದ್ಸಾರಿ ವರ್ಗನೂ ಮಾಡಲ್ಲ. ನೀವು ಹತ್ತು ವರ್ಷ ಇದ್ದವ್ರು ಬೆಂಗಳೂರಲ್ಲಿದ್ದಾರೆ, ಹದಿನೈದು ವರ್ಷ ಇದ್ದವರಿದ್ದಾರೆ, ಇಪ್ಪತ್ತು ವರ್ಷ ಇದ್ದವರಿದ್ದಾರೆ. ಅವ್ರಿಗೂ ತಂದೆ ತಾಯಿಗಳಿದ್ದಾರೆ, ಹೆಂಡತಿ ಮಕ್ಕಳಿದ್ದಾರೆ, ನೋಡ್ಬೇಕು ಅವ್ರನ್ನ. ಈ ಕೂಡಲೇ ನೀವು ಐದು ವರ್ಷ ಮಾತ್ರ ಸಾಕು, ಐದು ವರ್ಷದ ಮೇಲಿರ್ತಕ್ಕಂಥ ಎಲ್ಲ ಪೊಲೀಸರನ್ನು ಬದಲಾವಣೆ ಮಾಡಿದ್ರೆ ಅವರ ಊರಿಗೆ ಹೋಗ್ತಾರೆ, ಅವ್ರ ಹೆಂಡತಿ ಮಕ್ಕಳು ನೋಡ್ತಾರೆ, ತಂದೆ ತಾಯಿ ನೋಡ್ತಾರೆ, ತಂದೆ ತಾಯಿ ಆರೋಗ್ಯ ನೋಡ್ತಾರೆ. ಆ ದೃಷ್ಟಿಯಿಂದ.